ನಿಮ್ ಶಾಸಕರ ಹೆಸರೇನ್ರಿ? ಸರ್ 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 ಒಂದೇ ಒಂದು ಸೆಕೆಂಡ್. ಶ್ರೀನಿವಾಸ್ ಅವರು. ತಿರುಪತಿ ವೆಂಕಟರಮಣ ಸ್ವಾಮಿ ಹೆಸರೇನು? ತಿರುಪತಿ ವೆಂಕಟರಮಣ ಸ್ವಾಮಿ ಹೆಸರು ಶ್ರೀನಿವಾಸ್ ಅವರು. ನಿಮ್ಮ ಎಂ ಎಲ್ ಎ ಶಾಸಕರು ಶ್ರೀನಿವಾಸ್ ಅವರು. ಇಡೀ ಪ್ರಪಂಚದಲ್ಲಿ ಆ, ಸ್- ಇದು ತಿರುಪತಿಗೆ ಹೋಗ್ತಾರೆ, ಅಲ್ಲೆಲ್ಲ ಆಶೀರ್ವಾದ ಮಾಡ್ಕೊಂಡ್ ಬರ್ತಾರೆ. ಅದೇ ತರ ನಿಮ್ಗೆ ಎಲ್ಲ ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ತಿರುಪತಿ ವೆಂಕಟರಮಣ ಸ್ವಾಮಿ ಶ್ರೀನಿವಾಸ ಅಂತ ನಿಮ್ಮ ಎಂ ಎಲ್ ಎ ಸಾಹೇಬ್ರ ಹೆಸರು ಶ್ರೀನಿವಾಸ್ ಅವರು, ಶಾಸಕರು. ಆ, ನಿಮಗೆ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ನಾನೊಂದೆರಡು ಮಾತಾಡಿ ಮುಗಿಸ್ತೇನೆ. ನಿಮ್ ಶಾಸಕರ ಹೆಸರೇನ್ರಿ? ಸರ್ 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 ಒಂದೇ ಒಂದು ಸೆಕೆಂಡ್. ಶ್ರೀನಿವಾಸ್ ಅವರು. ತಿರುಪತಿ ವೆಂಕಟರಮಣ ಸ್ವಾಮಿ ಹೆಸರೇನು? ತಿರುಪತಿ ವೆಂಕಟರಮಣ ಸ್ವಾಮಿ ಹೆಸರು ಶ್ರೀನಿವಾಸ್ ಅವರು. ನಿಮ್ಮ ಎಂ ಎಲ್ ಎ ಶಾಸಕರು ಶ್ರೀನಿವಾಸ್ ಅವರು. ಇಡೀ ಪ್ರಪಂಚದಲ್ಲಿ ಆ, ಸ್- ಇದು ತಿರುಪತಿಗೆ ಹೋಗ್ತಾರೆ, ಅಲ್ಲೆಲ್ಲ ಆಶೀರ್ವಾದ ಮಾಡ್ಕೊಂಡ್ ಬರ್ತಾರೆ. ಅದೇ ತರ ನಿಮ್ಗೆ ಎಲ್ಲ ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ತಿರುಪತಿ ವೆಂಕಟರಮಣ ಸ್ವಾಮಿ ಶ್ರೀನಿವಾಸ ಅಂತ ನಿಮ್ಮ ಎಂ ಎಲ್ ಎ ಸಾಹೇಬ್ರ ಹೆಸರು ಶ್ರೀನಿವಾಸ್ ಅವರು, ಶಾಸಕರು. ಆ, ನಿಮಗೆ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ. ನಾನೊಂದೆರಡು ಮಾತಾಡಿ ಮುಗಿಸ್ತೇನೆ.